Hi, hello, welcome back to my YouTube channel. And ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಹಾಗೆ ಎಂಥ ಕೆಲಸ ಆಗಿಲ್ಲ, ಮನೆ ಒಂದು ಒರೆಸಿದ್ದೀನಿ ಅಷ್ಟೇ. ನೀರು ಬರ್ತಾ ಇಲ್ಲ. ನೀರು ಆನ್ ಮಾಡಿ ಅಂತ ಫೋನ್ ಮಾಡಿದ್ರೆ ಆನ್ ಮಾಡ್ತೀನಿ ಅಂತಾರೆ, ಆಮೇಲೆ ಸುಮ್ಮನೆ ಆಗಿಬಿಡ್ತಾರೆ. ನಾವು ಕೆಲಸ ಹೆಂಗೆ ಮಾಡ್ಕೊಳ್ಳೋದು? ಈ ಬಾಡಿಗೆ ಮನೆಗಳ ಪರಿಸ್ಥಿತಿನೇ ಇಷ್ಟು ಗೈಸ್. ಎಲ್ಲರೂ ಹಿಂಗಿರ್ತಾರೆ ಅಂತ ಹೇಳಲ್ಲ, ಕೆಲವೊಬ್ರು ಇರ್ತಾರೆ ಹಂಗೆ ಮಾಡ್ತಾರೆ. ಆನ್ ಮಾಡ್ತೀವಿ ಅಂತ ಹೇಳ್ತಾರೆ, ಕಾಲ್ ಮಾಡಿ ಹೇಳಿದಾಗ ಆನೇ ಮಾಡಲ್ಲ, ಏನೂ ಮಾಡಲ್ಲ, ಸುಮ್ಮನೆ ಅವ್ರ ಬಾಡಿಗೆ ಕೆಲಸ ಮಾಡ್ಕೋತಾರೆ. ಮಿಕ್ದವ್ರಿಲ್ಲಿ ನೆನ್ಕೋಬೇಕು. ಆದರೆ ಬಾಡಿಗೆಲ್ಲ 1 ರೂಪಾಯಿ ಮಾತ್ರ ಹೆಚ್ಚು ಕಮ್ಮಿ ಯಾವನೂ ಮಾಡ್ಕೊಳ್ಳಲ್ಲ. ಮಲ್ಕೊಂಡಿದ್ದಾಳೆ. ನಾ ಇವತ್ತು ನೀರೇ ಇಲ್ವಲ್ಲ, ಕೆಲಸನೇ ಆಗಿಲ್ವಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರಿತ್ತು ಅದರಲ್ಲೇ ಮನೆ ಒರೆಸ್ಬಿಡೋಣ ಅಂತ ಒರೆಸ್ಬಿಟ್ಟೆ. ಆವಾಗಲೇ ಫ್ರೆಶ್ ಅಪ್ ಆಗಿದೆ ನಾನು. ಆ್ಯಂಡ್ ನನ್ನ ಮಗಳು ಮಲಗಿದ್ದಾಳೆ, ಬನ್ನಿ ತೋರಿಸ್ತೀನಿ.
ನನ್ನ ಮಗಳು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಮಲ್ಕೊಂಡಿದ್ದೆ.
ಅಷ್ಟರಲ್ಲಿ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ. ನನ್ನ ಮಗಳು ಕೂಡ ಇವಾಗ ಎದ್ಲು.
ಆ್ಯಸ್ ಯೂಶ್ವಲ್ ಸಂಜೆ ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದು ನನ್ನ ಮಗಳಿಗೆ ಫುಡ್ ಮಾಡಿ ತಿನ್.
ತಲೆಗೆ ಹೆಂಗೆ ಎಣ್ಣೆ ಹಚ್ಕೊಳ್ಳೋದು ತೋರಿಸು ಹಂಗೆ. Good girl. Flying kiss, flying kiss, flying kiss. Very good. Guys, ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಇವತ್ತು ನಾನೇನೋ ಒಂದು ರೆಸಿಪಿನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೇ ಸೋಯಾ ಚಂಕ್ಸ್ ಗ್ರೇವಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನ ನಾನು ನಿಮಗೂ ಶೇರ್ ಮಾಡ್ತೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಿಂಪಲ್ ಅಂದರೆ ಸಿಂಪಲಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಮೊದಲಿಗೆ 2 ಈರುಳ್ಳಿನ ತೊಗೊಂಡಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, 3 ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀನಿ. ಸೋಯಾ ಚಂಕ್ಸ್ನ ನಾನು ಆವಾಗಲೇ ನೆನೆಸಿಟ್ಟಿದ್ದೆ. ಅದನ್ನು ನೀಟಾಗಿ ನೀರನ್ನ ಹಿಂಡಿ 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 ತೆಗೆದು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ಸಪ್ರೇಟಾಗಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ, ಲಾಸ್ಟಿಗೆ ಹಾಕಬೇಕು ಅಂತ. ಇವಾಗ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು 3 to 4 ಸ್ಪೂನಷ್ಟು ಆಯಿಲ್ನ ಅಪ್ಲೈ ಮಾಡಿ, ಆಮೇಲೆ ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಟೊಮೊಟೊನ ಹಾಕ್ಕೊಂಡು ನೀಟಾಗಿ ಫ್ರೈನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫ್ರೈ ಆಗೋ ಥರ ಫ್ಲೇಮ್ನ ಸ್ಲಿಮ್ಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಅದಾದಮೇಲೆ ಅದನ್ನ ಆರಕ್ಕಿಟ್ಟು ನಾನು ಅಷ್ಟರಲ್ಲಿ ಚಪಾತಿ ಹಿಟ್ಟನ್ನ ಕಲಿಸ್ಕೊಂಡೆ. ಈಗ ಅದನ್ನು ಆರಿದ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಈ ರೀತಿ ಚಿಕ್ಕದಾಗಿ ಪೇಸ್ಟ್ನ ಮಾಡ್ಕೊಳ್ಳಿ. ಅದೇ ಪ್ಯಾನಿಗೆ ಒಂದು 3 to 4 ಸ್ಪೂನಷ್ಟು ಆಯಿಲ್ನ ಅಪ್ಲೈ ಮಾಡಿ ಸಾಸಿವೆ, ಸೋಂಪು, ಚಕ್ಕೆ, ಒಂದು ಚಕ್ಕೆ, ಒಂದು ಪಲಾವ್ ಎಲೆ ಹೆಚ್ಚಿಟ್ಕೊಂಡಿದ್ದೀವಲ್ಲ ಸಪ್ರೇಟಾಗಿ ಈರುಳ್ಳಿ, ಅದನ್ನು ಹಾಕ್ಕೊಂಡು 1.5 ಸ್ಪೂನಷ್ಟು ಖಾರದ ಪುಡಿ, 1.5 ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಆಗೋ ಥರ ಫ್ರೈನ ಮಾಡ್ಕೊಳ್ಳಿ ನೀಟಾಗಿ.
ಅದಾದಮೇಲೆ ಸೋಯಾ ಚಂಕ್ಸ್ನ ಹಿಂಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿ ಫ್ಲೇಮ್ನ ಸಿಮ್ಮಲ್ಲೇ ಇಡಿ. ಇದು ಹಸಿ ವಾಸನೆ ಹೋಗೋ ರೀತಿ ನೀಟಾಗಿ ಅದನ್ನು ಹುರ್ಕೋಬೇಕು. ಒಂದು 5 ಮಿನಿಟ್ಸ್ ಆದರೂ ಹುರ್ಕೊಂಡಾದಮೇಲೆ ನಾವು ರುಬ್ಕೊಂಡಿರೋಂತಹ ಪೇಸ್ಟ್ನ ಹಾಕಿ ನೀಟಾಗಿ ಫ್ರೈ ಮಾಡಿ. ಅದಾದಮೇಲೆ ಜಾರಲ್ಲಿರೋ ನೀರೆಲ್ಲನೂ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಬಿಟ್ಟು ನಿಮಗೆ ಎಷ್ಟು ಗ್ರೇವಿ ಬೇಕು ಆ ಕ್ವಾಂಟಿಟೀಲಿ ನೀರನ್ನ ಹಾಕಿ. ನಾನಿಲ್ಲಿ ಒಂದು ಲೋಟ 1.5 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಇವಾಗ ಉಪ್ಪನ್ನು ಹಾಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಅದನ್ನು ಬೇಯೋದಕ್ಕೆ ಬಿಟ್ಬಿಡಿ. ಅವಾಗವಾಗ ಕೈನ ಆಡಿಸ್ಕೊಂಡು ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ನೋಡಿ, ಈ ರೀತಿ ಬೆಂದಿರುತ್ತೆ. ಅದಾದಮೇಲೆ ಸ್ವಲ್ಪ ಅದ್ರ ಮೇಲೆ ಕಸ್ತೂರಿ ಮೇಥಿನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು, ನನಗೆ ಉಪ್ಪು ಕಡಿಮೆ ಆಗಿತ್ತು ಅಂತ ಅನ್ನಿಸ್ತು ಟೇಸ್ಟ್ ನೋಡಿದಾಗ. ಸೊ ಹಂಗಾಗಿ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡು ಹಾಗೆ ಫ್ರೈ ಮಾಡಿಕೊಂಡೆ. ತುಂಬ ಈಸಿ, ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ ಹೇಳಬೇಕು ಅಂದರೆ. ಅದನ್ನೊಂದು 5 ನಿಮಿಷ ಸೆಟ್ ಆಗೋದಕ್ಕೆ ಬಿಟ್ಬಿಡಿ. ನೋಡಿ, ಈ ರೀತಿ ರೆಡಿಯಾಗುತ್ತೆ. ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಸೈಡ್ ಚಪಾತಿಗೆ ಎಲ್ಲ ಹರ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಲಾಸ್ಟಿಗೆ ಊಟ ಕೂಡ ಮುಗಿಸ್ಕೊಂಡು ತರಕಾರಿ ತಂದಿದ್ರಲ್ಲ, ಅದನ್ನ ಜೋಡಿಸ್ಕೋಬೇಕಿತ್ತು. ಸೊ ನೋಡಿ, ಇವಳು ಹೆಂಗೆ ಕಿತ್ತಾಕ್ತಾಯಿದ್ದಾಳೆ ತರಕಾರಿ ಎಲ್ಲನೂ. ಬ್ಯಾಗಲ್ಲಿ ಹಂಗೆ ಇಟ್ಟಿದ್ದೆ, ಜೋಡಿಸಿರ್ಲಿಲ್ಲ. ಸೊ ಜೋಡಿಸ್ಕೊಳ್ಳೋಣ ಅಂತ ಇದು ಮಾಡ್ಕೋತಾ ಇದ್ದೆ. ಎಲ್ಲನೂ ನೋಡಿ ಎಷ್ಟು ಗಲೀಜು ಮಾಡ್ತಾಯಿದ್ದಾಳೆ. ಇವಳನ್ನ ಹಿಡಿಯೋದಕ್ಕೆ ಆಗ್ತಾಯಿಲ್ಲ, ಆ ರೇಂಜಿಗೆ ಕ್ವಾಟ್ಲೆ ಕೊಡ್ತಾಯಿದ್ದಾಳೆ ನನಗೆ ಹೇಳಬೇಕು ಅಂದರೆ ಅವಳು. ಆಮೇಲೆ ನಾನು ತರಕಾರಿ ಎಲ್ಲನೂ ಜೋಡಿಸ್ಕೊಂಡು ಊಟ ಮಾಡಿ ಮಲ್ಕೊಂಡೆ. ಎಸ್ ಗೈಸ್, ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.